ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದಲ್ಲಿ ಸೀತಾರಾಮ ಸೌಧ ವ್ಯಾಪಾರ ಮಳಿಗೆ ಲೋಕಾರ್ಪಣೆ. ಒಳ್ಳೆಯತನ ಯಾವತ್ತಿದ್ದರೂ ಗೆಲ್ಲುತ್ತದೆ, ಸಚಿವ ಮಂಕಾಳು ವೈದ್ಯ ಹೇಳಿಕೆ. ಭಟ್ಕಳದ ಹೃದಯ ಭಾಗವಾದ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ ವಿನೂತನವಾಗಿ ನಿರ್ಮಿಸಲಾದ ಸೀತಾರಾಮ ಸೌಧ ವ್ಯಾಪಾರ ಮಳಿಗೆಯನ್ನು ಉಜಿರೆಯ ಶ್ರೀರಾಮ ಕ್ಷೇತ್ರ ಪರಮಪೂಜ್ಯ ಗುರುಗಳಾದ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳು ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಚಿವ ಮಾಂಕಾಳು ವೈದ್ಯರು ಮಾತನಾಡುತ್ತಾ, ಇಂದು ಸೀತಾರಾಮ ಸೌಧ ಲೋಕಾರ್ಪಣೆಗೊಂಡಿದೆ, ಇದು ಸಂತೋಷದ ಸಂಗತಿ. ಈ ಮಳಿಗೆಯಲ್ಲಿ ವ್ಯಾಪಾರವನ್ನು ಮಾಡುವ ಎಲ್ಲರಿಗೂ ಆ ಭಗವಂತ ಒಳ್ಳೆಯದನ್ನು ಮಾಡಲಿ ಎಂದು ಹಾರೈಸಿದರು.
ಇವತ್ತು ಪರಮ ಪೂಜ್ಯ ಗುರುಗಳು ಇವತ್ತೇ ಉದ್ಘಾಟನೆ ಮಾಡಿ ಕೊಟ್ಟಿದ್ದಾರೆ. ಅವರಿಗೂ ಮತ್ತು ಈ ಬಿಲ್ಡಿಂಗಲ್ಲಿ ಯಾರ್ಯಾರು ವೃತ್ತಿ ಜೀವನವನ್ನು ಮಾಡ್ತಾರೆ ಅವರಿಗೂ ದೇವರು ಅದರ ಜೊತೆಯಲ್ಲಿ ಗುರುಗಳ ಆಶೀರ್ವಾದ ಇರಲಿ. ಮತ್ತು ನಾನೇನು ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಎಲ್ಲರ ಸಹಕಾರದಿಂದ ಅವ್ರು ಮಾಡುವಂಥ ಎಲ್ಲ ಕೆಲಸದಲ್ಲೂ ಸಕ್ಸಸ್ ಆಗಲಿ ಅಂತೇಳಿ ದೇವರಲ್ಲಿ ಗುರುಗಳಲ್ಲಿ.
ಕಾರ್ಯಕ್ರಮದಲ್ಲಿ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳು ಪ್ರವಚನವನ್ನು ನೀಡುತ್ತಾ, ಉದ್ಯಮಿ ವಿಠಲ್ ನಾಯ್ಕ್ ರಾಮನ ಪರಮ ಭಕ್ತರಾಗಿದ್ದಾರೆ. ಶ್ರೀರಾಮನ ಹೆಸರಿನಲ್ಲಿ ವ್ಯಾಪಾರಿ ಮಳಿಗೆಯನ್ನು ಪ್ರಾರಂಭಿಸಿದ್ದಾರೆ. ಅವರ ಶ್ರಮ ಅವರನ್ನು ಇಷ್ಟು ಎತ್ತರಕ್ಕೆ ತಂದು ನಿಲ್ಲಿಸಿದೆ ಎಂದು ಹೇಳಿದರು.
ಪೂರ್ಣ ಇರ್ತದೆ ಅಂತ ನಾನು ಭಾವಿಸ್ತೇನೆ. ಪ್ರಾಣ ಎಂಬ ಶಬ್ದ ನಮ್ಮ ಬದುಕಿನ ಆಯಾಮದಲ್ಲಿ ಅದೊಂದು ಪ್ರಾಣ ಸ್ವರೂಪ ಅಂತೆ ವೇದಾಂತಿಗಳು ಉಲ್ಲೇಖ ಮಾಡಿದ್ದಾರೆ. ಇವತ್ತವರೆಗೆ ದಿನ ಯಾಕೆ ಸಿಕ್ಕಿತಂದ್ರೆ ಸೂರ್ಯ ತನ್ನ ದಿಕ್ಕನ್ನು ಬದಲಾಯಿಸಿ ಎತ್ತರಕ್ಕೆ ಹೋಗುವಂತ ಆರೋಹಣ ಮಾಡತಕ್ಕಂಥ ಸ್ಥಿತಿ ಅದು ಮಕರ, ಕುಂಭ, ಮೀನ, ಮೇಷ, ವೃಷಭ, ಮಿಥುನ, ಕರ್ಕಾಟಕದವರೆಗೆ ಸೂರ್ಯ ಬಲಿಷ್ಠವಾದಂತಹ ಪಥದಲ್ಲಿ ಮುಂದುವರಿಸತಕ್ಕಂತಹ ದಿನ. ಅಂದ್ರೆ ಇವತ್ತಿನ ಪ್ರಾರಂಭ ಮಾಡಿದಂತಹ ಎಲ್ಲ ಕೆಲಸಗಳು ಉಜ್ವಲತೆಯನ್ನ, ಉತ್ಕೃಷ್ಟತೆಯನ್ನು ಪಡೆಯುತ್ತದೆ ಎಂದು ಋಷಿಮುನಿಗಳು ತಿಳಿಸಿದ್ದಾರೆ. ಮಕರ ಸಂಕ್ರಾಂತಿ ಅಂತ ಪರ್ವಕಾಲ ಇವತ್ತು ಇಡೀ ಉತ್ತರ ಭಾರತದಲ್ಲಿ ಪ್ರತಿಯೊಂದು, ಅದು ಹರಿದ್ವಾರ ಇರ್ಬೋದು, ವಾರಣಾಸಿ ಇರ್ಬೋದು, ಅಯೋಧ್ಯೆ ಇರ್ಬೋದು, ಲಕ್ಷಾಂತರ ಜನರು ಸ್ನಾನ ಮಾಡ್ತಕ್ಕಂಥ, ಸೂರ್ಯನಿಗೆ ಅರ್ಘ್ಯ ಕೊಡ್ತಕ್ಕಂಥ, ಸೂರ್ಯನನ್ನು ಆರಾಧಿಸತಕ್ಕಂಥ ಒಂದು ಪರಮ ಪವಿತ್ರವಾದಂತಹ ಪರ್ವಕಾಲದಲ್ಲಿ ಇಂತಹ ಒಂದು ನಮ್ಮ ಏನು ಉದ್ಯೋಗದ ಮಳಿಗೆಯನ್ನು ಪ್ರಾರಂಭಿಸಿದ್ದಾರೆ. ಪ್ರಾಯಶಃ ಇದು ಕೂಡ ಹಾಗೆ ಚಿಗುರುತ್ತಾ ಚಿಗುರುತ್ತಾ ಉತ್ತಂಗತೆಗೆ ಹೋಗಬೇಕೆಂಬ ಆಶಯವನ್ನು ನಾವೆಲ್ಲ ಹೊಂದಿದ್ದೇವೆ. ಒಂದು ವ್ಯಾಪಾರ ಅಂದ್ರೆ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಚಾತುರ್ವರ್ಣ ಮಯಾಸೃಷ್ಟ ಗುಣಕರ್ಮ ವಿಭಾಗ ಅಂತ. ನಾನು ನಾಲ್ಕು ವರ್ಣಗಳನ್ನು ಅವರ ಕರ್ಮಕ್ಕೆ ಅನುಸಾರವಾಗಿ ಮಾಡ್ತೇನೆ ಎಂದು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಇಲ್ಲಿ ನಮ್ಮ ಶಿಷ್ಯರಿದ್ದಾರೆ, ವೇದೋಕ್ತವರು ವೇದಾಂಗಗಳನ್ನ ಎಲ್ಲ ಅಧ್ಯಯನ ಮಾಡಿ ವೇದೋಕ್ತವಾದಂತಹ ಋಷಿಮುನಿಗಳು ಯಾವ ಆಧಾರವನ್ನು ಕೊಟ್ಟಿದ್ದಾರೆ ಅದಕ್ಕೆ ಅನುಸಾರವಾಗಿ ಯಜ್ಞವನ್ನು ಮಾಡ್ತಾ ಇದ್ದಾರೆ. ಅವರು ಯಾವ ಜಾತಿಯಲ್ಲಿ ಹುಟ್ಟಿದ್ದಾರೆ ಎಂಬ ಪ್ರಶ್ನೆ ಇಲ್ಲ, ಅವರ ಕೈಂಕರ್ಯ ಏನು, ವರ್ಣಗಳೇನು, ಆ ಪ್ರಕಾರ ಅವರು ಈಗ ಏನು ಬ್ರಾಹ್ಮಣ್ಯರಲ್ಲಿ ಬರ್ತಾರೆ. ಇಲ್ಲಿ ನಿಮ್ಮ ನಾಯಕ ಕೂತಿದ್ದಾರೆ ಶಾಸಕರಾಗಿ, ಮಂತ್ರಿಯಾಗಿ. ಇವತ್ತು ಅವರು ಕ್ಷತ್ರಿಯ ಆಗಿದ್ದಾರೆ. ಕ್ಷತ್ರಿಯ ಅಂದ್ರೆ ದೇಶವನ್ನು ನಡೆಸ್ತಕ್ಕಂಥ, ಇಲ್ಲಿ ನಿಮ್ಮ K S R T C ಅಧಿಕಾರಿಗಳು ಕೂತಿದ್ದಾರೆ, ಅವರೆಲ್ಲ ನಿಮ್ಮ ಕ್ಷತ್ರಿಯ ವರ್ಣದಲ್ಲಿ ಬರ್ತಾರೆ ನಮ್ಮ ಆಧಾರ ಪ್ರಕಾರ. ಅದೇ ತರ ಇವತ್ತು ನಮ್ಮ ವಿಠಲ್ ನಾಯ್ಕ್ ಇದ್ದಾರೆ, ಅಲ್ಲಿ ಕೂತಿದ್ದಾರೆ, ಅವರು ವೈಶ್ಯದಲ್ಲಿ ಬರ್ತಾರೆ. ವೈಶ್ಯ ಅಂದ್ರೆ ವ್ಯಾಪಾರಿ ಧರ್ಮವನ್ನು ಚೆನ್ನಾಗಿ ಯಾರು ನಿಭಾಯಿಸ್ತಾರೆ ಅದನ್ನು ವೈಶ್ಯ ಧರ್ಮ ಅಂತ ಹೇಳಿದೆ. ಇನ್ನು ಅದಕ್ಕಿಂತ ಕೆಳಗಿದ್ದಾರೆ, ಪಾಪ ಶಾಲೆಗೆ ಹೋಗ್ಲಿಲ್ಲ, ಏನು ಅಧ್ಯಯನ ಇಲ್ಲ, ಇಲ್ಲಿ ಜಲ್ಲಿ ತರಬೇಕು, ಕಲ್ಲು ತರಬೇಕು, ಸಿಮೆಂಟ್ ತರಬೇಕು, ಇವರಲ್ಲೆಲ್ಲ ನಾವು ಶೂದ್ರ ವರ್ಣ ಅಂತ ಹೇಳಿದೆ. ಪ್ರತಿಯೊಂದು ವರ್ಣಗಳು ಇಂಪಾರ್ಟೆನ್ಸ್ ಕೊಟ್ಟಿದೆ. ಯಾಕಂದ್ರೆ ಶೂದ್ರ ವರ್ಣ ಇಲ್ಲದೆ ಇಷ್ಟು ಕಬ್ಬಿನ ಇಟ್ಟಿಗೆ ಇನ್ನೊಂದು ಮೆನ್ಯುವಲ್ ಇಲ್ಲದೆ ಎಲ್ಲ ನಿಮ್ಮ ಮೆಕ್ಯಾನಿಕಲ್ ನಡೆಯುವುದಿಲ್ಲ. ಎಷ್ಟೇ ನಾವು ಮೆಕ್ಯಾನಿಕಲ್ ಟೆಕ್ನಿಕಲ್ ಮಾಡಿದ್ರು ಮತ್ತೆ ಕೂಡ ಮೆನ್ಯುವಲ್ ಅನ್ನು ನಾವು ಅವಲಂಬಿಸಿದ್ದೇವೆ. ಆದ ಕಾರಣ ಆ ವರ್ಗಕ್ಕೆ ನಾವು ಶೂದ್ರ ವರ್ಣ ಅಂತ ಹೇಳ್ತೇವೆ. ವರ್ಣಗಳು ಯಾವಾಗಲೂ ಬದಲಿಸಬಹುದು. ಈಗ ಮೇಲ್ಸ್ತರತಕ್ಕಂಥ ವೈದಿಕವನ್ನು ಮಾಡ್ತಕ್ಕಂಥ ಒಂದು ಮೇಲ್ವರ್ಣ ಇರ್ತಕ್ಕಂಥ ಇವರು ನಾಳೆ ಅದನ್ನು ಬಿಟ್ಟು ನನಗೆ ಏನು ಕೆಲಸ ಇಲ್ಲಂತೆ ಕಬ್ಬಿಣ ಹೋಗ್ಲಿಕ್ಕೆ ಹೋದ್ರೆ ಶೂದ್ರ ವರ್ಣಕ್ಕೆ ಬರ್ತದೆ. ಅದನ್ನು ಬಿಟ್ಟು ಅವನೇ ಓಟಿಗೆ ಅಂತ ಇಲ್ಲಿ ಮಾಂಕಾಳ ವೈದ್ಯರು ನಿಮ್ಮ ಮುಂದೆ ಕೂತಿದ್ದಾರೆ, ಕ್ಷತ್ರಿಯ ವರ್ಣಕ್ಕೆ ಪಲ್ಲಟಾಗ್ತದೆ. ಆಗಿರುವಾಗ ಇದನ್ನ ಕೃಷ್ಣ ಯಾಕೆ ಹೇಳಿದ್ದಾನೆ ಅಂದ್ರೆ, ತಾವು ಎಲ್ಲಾ ವರ್ಣಾಶ್ರಮ ಧರ್ಮಗಳು ಪ್ರಬಲವಾಗಿ ಇದ್ದುಕೊಂಡು ದೇಶವನ್ನು ಕಟ್ಟತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೆ. ಅದಕ್ಕೆ ಈಗ ಬಹಳ ಸುಲಭವಾದಂದ್ರೆ ಕರ್ಮಯೋಗ. ಕರ್ಮಯೋಗ ಅಂದ್ರೆ ಇದೇ ವ್ಯಾಪಾರ. ಜ್ಞಾನಯೋಗ ಅಂದ್ರೆ ನಮ್ಮ ಸನ್ಯಾಸಿಗಳಿಗೆ ಬಿಟ್ಟದ್ದು ಮನಸ್ಸು ಬುದ್ಧಿಗಳನ್ನು ತಿಳ್ಕೊಂಡು ಇಂದ್ರಿಯಗಳನ್ನು ತಿಳ್ಕೊಂಡು ಅದರ ಮೇಲೆ ನಾವು ಸವಾರಿ ಮಾಡಿಕೊಂಡು ಅದನ್ನು ಸ್ವಾಧೀನ ಮಾಡಿಕೊಂಡು ಭಗವಂತನ ಸಾಕ್ಷಾತ್ಕಾರ ಮಾಡತಕ್ಕಂದು. ಇನ್ನು ರಾಜರುಗಳು ಭಗವಂತನನ್ನು ಸಾಕ್ಷಾತ್ಕಾರ ಮಾಡಿದ್ದಾರೆ, ಅಥವಾ ನಮ್ಮ ವೈಶ್ಯ ವ್ಯಾಪಾರವನ್ನು ಮಾಡಿದವರು ಭಗವಂತನ ಸಾಕ್ಷಾತ್ಕಾರ ಮಾಡಿದ್ದಾರೆ. ಪುರಂದರದಾಸ ನೋಡಿ ವ್ಯಾಪಾರ ಮಾಡ್ತಿದ್ದವರು ಬದಲಾಗಿ ಬಿಟ್ಟರು, ಪುರಂದರದಾಸರಾಗಿಬಿಟ್ಟು ಭಗವಂತನ ಸಾಕ್ಷಾತ್ಕಾರ ಪಡಿಸ್ಕೊಂಡ್ರು. ಅದೇ ತರ ರಾಜರಿದ್ರು, ಅದು ಅಂಬರೀಷ ಇರ್ಬೋದು, ನಿಮಿ ಇರ್ಬೋದು, ಇಕ್ಷಾಕ್ ಇರ್ಬೋದು, ದಿಲೀಪ ಇರ್ಬೋದು, ಯುವನಾಶ್ವ ಇರ್ಬೋದು, ಮಾಂಧಾತ ಇರ್ಬೋದು, ಇವರೆಲ್ಲ ಸೂರ್ಯವಂಶದ ಚಕ್ರವರ್ತಿ.
ಕಾರ್ಯಕ್ರಮದಲ್ಲಿ ಯಾಸಿನ್ ಹಸ್ಕೇರಿ, ಉದ್ಯಮಿ ಈರಪ್ಪ ಗರ್ಡಿಕರ್, ಕೆಎಸ್ಆರ್ಟಿಸಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀನಿವಾಸ್ ಕೆಎಚ್ ಮತ್ತು ವ್ಯಾಪಾರಿ ಮಳಿಗೆಯ ಮಾಲಕ ವಿಠಲ್ ನಾಯ್ಕ್ ಹಾಗೂ ಕುಟುಂಬ ವರ್ಗದ ಸಹಿತ ಹಿತೈಷಿಗಳು ಹಾಜರಿದ್ದರು. Karaavali Samaachaara news bureau.